ವೃಶ್ಚಿಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಜೂನ್ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳು ಅಂದ್ರೆ ವೃಶ್ಚಿಕ ರಾಶಿಯವರ ಜೂನ್ ತಿಂಗಳ ಶುಭ ವಿಚಾರ ವಿಡಿಯೋ ಆಲ್ರೆಡಿ ಕೊಟ್ಟಿದ್ದೇನೆ, ನೋಡಿಲ್ಲ ಅಂದ್ರೆ ವಿಡಿಯೋ ಸೆಕ್ಷನ್ ಇರುತ್ತೆ, ದಯವಿಟ್ಟು ನೋಡಿ. ಈ ವಿಡಿಯೋದಲ್ಲಿ ನಾನು ಜೂನ್ ತಿಂಗಳಿಗೋಸ್ಕರ ವೃಶ್ಚಿಕ ರಾಶಿಯವರಿಗೋಸ್ಕರ 5 ನಿಗೂಢವಾದ ಎಚ್ಚರಿಕೆಗಳನ್ನು ಕೊಡಲಿದ್ದೇನೆ. ಏನೇನು ಸಮಸ್ಯೆ ಆಗಬಹುದು, ಅದಕ್ಕೆ ಏನು ಪರಿಹಾರ ಅನ್ನುವಂಥ ತಿಳಿಸ್ತೇನೆ. ಸೊ ದಯವಿಟ್ಟು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಪ್ರತಿಯೊಬ್ಬ ವೃಶ್ಚಿಕ ರಾಶಿ ವಿಡಿಯೋ ನೋಡಲೇಬೇಕು. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರತಿಯೊಬ್ಬ ವೃಶ್ಚಿಕ ರಾಶಿಯ ಗಂಡು ಹೆಣ್ಣು ಎಲ್ಲರಿಗೂ ಈ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡಲಿಕ್ಕೆ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ, ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಅಂದರೆ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕುಜಗ್ರಹ ಜೂನ್ 7ನೇ ತಾರೀಕಿಂದ ನಿಮ್ಮ ಕರ್ಮಸ್ಥಾನ ಅಂದ್ರೆ 10ನೇ ಮನೆ ಅಂದ್ರೆ ಸಿಂಹ ರಾಶಿಗೆ ಕುಜ ಪ್ರವೇಶ. ಆಲ್ರೆಡಿ ಈಗ ತಾನೇ ಕೇತು ಗ್ರಹನೂ ಅಲ್ಲಿ ಬಂದಿದ್ದಾನೆ. ಕುಜ ಕೇತು ಎರಡೂ ಗ್ರಹಗಳು ಸಹ ಎರಡು ಫಿರೋಷಿಯಸ್ ಆಗಿರತಕ್ಕಂಥ ಉಗ್ರವಾದ ಗ್ರಹಗಳು, ಕಿರಿಕಿರಿ ಕೊಡುವಂತಹದ್ದು ಕೇತು, ಸಿಟ್ಟು ಮಾಡತಕ್ಕಂಥ ಬೆಂಕಿ ಉಂಡೆ ಕುಜ ಕರ್ಮಸ್ಥಾನದಲ್ಲಿ 10ನೇ ಮನೆಯಲ್ಲಿ ಇಬ್ಬರು ಸೇರ್ಕೊಳ್ತಾ ಇದ್ದಾರೆ. ಸೊ ಇದರ ಅರ್ಥ ಏನಪ್ಪಾ ಅಂತಂದ್ರೆ, ನೀವು <clears throat> ಒಂದ್ ಸ್ವಲ್ಪ ಉದ್ಯೋಗದ ಜಾಗದಲ್ಲಿ ತುಂಬಾ ಫಿರೋಷಿಯಸ್ ಆಗ್ಬಿಡ್ತೀರಾ, ತುಂಬಾ ಅಟ್ಯಾಕಿಂಗ್ ನೇಚರ್ ಬಂದ್ಬಿಡುತ್ತೆ. ಉದ್ಯೋಗದಲ್ಲಿ ತುಂಬಾ ಧಾವಂತ, ಬಹಳ ಅರ್ಜೆಂಟ್, ಗಡಬಡೆ, ಒಂಥರ ಹುಲಿ ಸಿಂಹ ಥರ ಹಿಂಗೆ ಆಗ್ಬೇಕು ಅನ್ನೋ ಥರ ತುಂಬ ಇದಾಗ್ಬಿಡ್ತೀರಾ. ಸೊ ಅದನ್ನು ತಪ್ಪಿಸ್ಬೇಕು ನೀವು, ಬಹಳ ಇಂಪಾರ್ಟೆಂಟ್ ಅದು. ನಿಮ್ಮ ಉದ್ಯೋಗದ, ನೀವು ಉದ್ಯೋಗ ಮಾಡೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಜಗಳ, ಮನಸ್ತಾಪ ಏನೂ ಆಗದಂಗೆ ಸ್ವಲ್ಪ ನೀವು ಅದನ್ನು ತೇಲಿಸ್ಕೊಂಡು ತೂಗಿಸ್ಕೊಂಡು ಹೋಗಬೇಕು. ಎಲ್ಲ ಟೈಮ್ನಲ್ಲೂ ನಾನು ಏನೋ ಭಾಳ ಸ್ಟ್ರಿಕ್ಟ್ ಏನೋ ಸ್ಕೂಲ್ ಟೀಚರ್ ಥರ ಇರ್ತೀನಿ ಅಂದರೆ ಅದು ಸರಿ ಅಲ್ಲ. ಎಲ್ಲ ನಿಮ್ಮ ವಯಸ್ಸಿನವ್ರು ಇರ್ತಾರೆ ಉದ್ಯೋಗ ಜಾಗ ಅಂತಂದ್ರೆ, ಅಥವಾ ನಿಮಗಿನ್ನ ಹಿರಿಯರು ನಿಮ್ಮ ವಯಸ್ಸಿನವ್ರು ಇರ್ತಾರೆ. ಸೊ ಎಲ್ಲ ದೊಡ್ಡವರಾಗಿರ್ತಾರೆ, ಅವ್ರಿಗೆ ಅದು ಇಷ್ಟ ಆಗಲ್ಲ. ಸೊ ಅದರಿಂದ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು, ಅದು ಬುದ್ಧಿವಂತಿಕೆ. ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗೋದು ಬುದ್ಧಿವಂತಿಕೆ ಆಗಿರುತ್ತೆ. ಸೊ ಆದ್ರಿಂದ ಉದ್ಯೋಗದಲ್ಲಿ ಧಾವಂತ ನಿರ್ಧಾರಗಳೇನಿದ್ರು ತಪ್ಪಿಸಿ. ಆಮೇಲೆ ಬಹಳ ಇಂಪಾರ್ಟೆಂಟ್ ಆಗಿ ಆಕ್ರಮಣಕಾರಿ ವರ್ತನೆ, ಸಿಕ್ಕಾಪಟ್ಟೆ ಆಕ್ರಮಣಕಾರಿ, ಏನು ಒಡಕೆ ಬಂದ್ಬಿಟ್ರಿ ನೀವು ಅನ್ನೋ ರೀತಿಯಲ್ಲಿ ವರ್ತಿಸ್ತೀರಿ, ದಯವಿಟ್ಟು ಅದನ್ನೆಲ್ಲ ಬೇಡ. ಅದೆಲ್ಲ ಪ್ರಮುಖವಾದ ಯೋಜನೆಗಳಿಗೆ ಮೊದಲು ಎಲ್ಲ ವಿವರಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಯಾವುದೊಂದಿಷ್ಟು ಯೋಜನೆಗಳು ಬಂದಿದೆ, ಜಾಬಲ್ಲಿ ಅದೊಂದಿಷ್ಟು ಬಂದಿದೆ ಅಂದರೆ ಸ್ವಲ್ಪ ನೀಟಾಗಿ ನೋಡ್ಕೋಬೇಕು. ಅದನ್ನ ಸಮಾಧಾನದಿಂದ ಅದನ್ನೆಲ್ಲ ಪರಿಶೀಲನೆ, ಒಂದಕ್ಕೆ ಎರಡು ಸಲ ಪರಿಶೀಲಿಸಿ. ಇನ್ನು ಏನು ಅವಮಾನ ಇಲ್ಲ, ಇನ್ನೊಬ್ರಿಗೂ ಪರಿಶೀಲನೆ ಮಾಡೋಕ್ಕೆ ಹೇಳಿ, ನೀನು ತಪ್ಪಿದ್ರೆ ಹೇಳಪ್ಪ ಅಂತ ಹೇಳ್ಬಿಟ್ಟು. ನಾನಂತೂ ಚೆಕ್ ಮಾಡಿದೆ ಗೊತ್ತಾಗಿಲ್ಲ, ನೀವೇನಾದ್ರು ಚೆಕ್ ಮಾಡಿ ಬೇಕಾದ್ರೆ ಹೇಳಿ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಸ್ವಲ್ಪ ಡೌನ್ ಟು ಅರ್ಥಲ್ಲಿರಿ. ನಾನೆಲ್ಲ ಚೆಕ್ ಮಾಡಿದ್ದೀನಿ, ಎಲ್ಲ ಗೊತ್ತು ಅನ್ನೋ ಥರದ ದಯವಿಟ್ಟು ಆ ಥರದ ಮನಸ್ಥಿತಿ ಬೇಡ. ಆಮೇಲೆ ಕುಜಗ್ರಹ ಕರ್ಮಸ್ಥಾನದಲ್ಲಿ ಅಂದಾಗ 110% ಜೂನ್ 6ನೇ ತಾರೀಕು ದಾಟ್ಬಿಡ್ತು ಅಂದರೆ ನಿಮ್ಗೆ ಇಡೀ ಜೂನ್ ತಿಂಗಳು ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಸಿಕ್ಕಾಪಟ್ಟೆ ಜಗಳ, ಮನಸ್ತಾಪ, ಹೊಡೆದಾಟ ಬಡದಾಟ ಥರ ಲೆವೆಲ್ಗಿರುತ್ತೆ. ಸೊ ಆದಷ್ಟು ಆಗಲೇ ಪಂಚಮ ಶನಿ ಶುರುವಾಗ್ಬಿಟ್ಟಿದೆ ನಿಮಗೆ. ಆದಷ್ಟು ಸಮಾಧಾನದಿಂದ ತಾಳ್ಮೆಯಿಂದ ಇರಿ. ಕುಜಗ್ರಹನ ಅಷ್ಟೋತ್ತರ ಪಠನೆ ಮಾಡಿ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನೆ ಮಾಡಿ. ಈಗಲೇ ಕೂಡಲೇ ಬೇಕಾದ್ರೆ ಹೆಂಗಿದ್ರು ರಜೆ ನಡೀತಾ ಇದೆ, ಜೂನ್ ಸ್ಟಾರ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಇದೆ. ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಕಡಂದಳೆ ಸುಬ್ರಹ್ಮಣ್ಯ, ಮುಗ್ವಾ ಸುಬ್ರಹ್ಮಣ್ಯ, ತುಂಬ ಸುಬ್ರಹ್ಮಣ್ಯ ಕ್ಷೇತ್ರಗಳಿದ್ದಾವೆ. ಹೋಗಿ ಯಾವ್ದಾದ್ರು ಒಂದಕ್ಕೆ ಹೋಗಿ ನಮಸ್ಕಾರ ಪ್ರಾರ್ಥನೆ ಮಾಡ್ಕೊಂಬನ್ನಿ. ಇಲ್ಲ ನಾವು ವಿಶೇಷವಾಗಿ ಕುಜಶಾಂತಿ, ಕಾಲಭೈರವೇಶ್ವರ ಹೋಮ, ವಿಶೇಷವಾದ ಹೋಮಗಳನ್ನು ಮಾಡಿ ಈ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನೇ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಬೇಕಾದ್ರೆ ಹೆಸರು ಕೊಡ್ಬೋದು. ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ, ವಿಡಿಯೋ ಎಂಡ್ ತನಕ ನೋಡಿ. ಎರಡನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನಿಮ್ಮ ರಾಶಿಯಿಂದ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಗ್ರಹ ಷಷ್ಠದಲ್ಲಿರ್ತಾನೆ. ಇಡೀ ಜೂನ್ ತಿಂಗಳು ಷಷ್ಠದಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ಸಪ್ತಮಾಧಿಪತಿ ಉತ್ತಮನಲ್ಲ. ಸೊ ಆದ್ರಿಂದ ಷಷ್ಠದಲ್ಲಿ ಶುಕ್ರ ಅಂತಂದ್ರೆ ಶುಭಗ್ರಹ ಷಷ್ಠಕ್ಕೆ ಬಂದಂಗಾಯಿತು, ಸಪ್ತಮ ವ್ಯಯಾಧಿಪತಿ ಆಗ್ತಾನೆ ಶುಕ್ರ. ಸೊ ಅದರಿಂದಾಗಿ ನೀವು ಹಲವಾರು ವಿಚಾರಗಳಿಗೋಸ್ಕರ ಸಾಲ ಮಾಡ್ತೀರಾ ಅಂತ ಕಂಡು ಬರ್ತಾ ಇದೆ. ಅದರಲ್ಲೂ ನಾನು ಯಾವ ರೀತಿಯಲ್ಲಿ ಹೇಳ್ತೇನೆ ಅಂದರೆ, ಊರುದ್ಧಾರ ಮಾಡೋಕ್ಕೆ ನೀವು ಸಾಲ ಮಾಡ್ತೀರಾ ಅಂತ. ಅಂದರೆ ಯಾರಿಗೋ ಫ್ರೆಂಡ್ಸ್ಗೆ ದುಡ್ಡು ಬೇಕು, ನಿಮ್ಮ ಹೆಸರಲ್ಲಿ ಸಾಲ ಮಾಡ್ತೀರಾ. ಯಾರಿಗೋ ಇನ್ನೊಬ್ಬರಿಗೆ ಏನೋ ಸಾಲದ ವಿಚಾರದಲ್ಲಿ ನೀವು ನಿಮ್ಮ ಒಂದು ಏನೋ ಇನ್ವಾಲ್ವ್ಮೆಂಟ್ ಇದೆಯಲ್ಲ ಊರುದ್ಧಾರ ಮಾಡೋಕ್ಕೆ, ಅದು ಸ್ವಲ್ಪ ಸಮಸ್ಯೆಗೆ ಸಿಗಾಕೊಂಡ್ಬಿಡುತ್ತೇನೋ ಅಂತ ಅನ್ಸುತ್ತೆ. ಯಾಕೆಂದರೆ ನಾಳೆ ದಿವಸ ಅವರು ನಿಮ್ಮ ಕಷ್ಟಗಳಿಗೆ ಆಗೇ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವರಿಗೋಸ್ಕರ ನೀವು ತಗೊಂಡ ರಿಸ್ಕ್ಗಳು ನಿಮ್ಮ ತಲೆ ಮೇಲೆ ಇರುತ್ತೆ, ನಿಮಗೋಸ್ಕರ ನೀವು ತಗೊಂಡ ರಿಸ್ಕ್ಗಳು ನಿಮ್ಮ ತಲೆ ಮೇಲೆ ಇರುತ್ತೆ. ಅದು ಹಣಕಾಸಿನ ವ್ಯವಹಾರಗಳು ಆಗಿರುತ್ತೆ. ಜೊತೆಗೆ ಸಪ್ತಮಾಧಿಪತಿಯಾಗಿ ಷಷ್ಠದಲ್ಲಿ ಶುಕ್ರ ಅಂದರೆ ಹೆಣ್ಣು ಮಕ್ಕಳ ಜೊತೆಗೆ ಜಾಸ್ತಿ ಜಗಳ ಮನಸ್ತಾಪಗಳಾಗ್ಬಿಡುತ್ತೆ, ಆಯ್ತಲ್ವಾ? ಸೊ ನಿಮ್ಮ ಗರ್ಲ್ ಫ್ರೆಂಡ್ಸ್ ಇದ್ದರೆ ಅಥವಾ ನೀವೇ ಸ್ವತಃ ಗರ್ಲ್ ವುಮನ್ ಆಗಿದ್ದರೂ ಕೂಡ ಆಯಿತು, ಬೇರೆ ನಿಮ್ಮ ಸ್ತ್ರೀ ಏನು ಸ್ನೇಹಿತೆಯರೇನಿರ್ತಾರೆ ಅವ್ರ ಜೊತೆಗೆ ಜಗಳ ಮನಸ್ತಾಪಗಳು, ಅದು ಹಣಕಾಸಿನ ವಿಚಾರವಾಗಿ ತುಂಬ ಜಾಸ್ತಿ ಇದಾಗ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಇನ್ನೂ ಒಂದು ಹೇಳ್ತೇನೆ, ನಿಮ್ಮ ಹಾಗೂ ನಿಮ್ಮ ಸ್ನೇಹಿತರ ನಡುವೆ ಜಗಳ ಮನಸ್ತಾಪಗಳಾಗಲಿಕ್ಕೆ ವಸ್ತ್ರ, ಬಟ್ಟೆ, ನೀವೇನೋ ಕಾಸ್ಟ್ಲಿ ಬಟ್ಟೆ ಹಾಕ್ಕೊಂಡ್ರಿ ಅಂತನೋ, ಕಾಸ್ಟ್ಲಿ ಶೂಸ್ ತಗೊಂಡ್ರಿ ಅಂತನೋ, ಕಾಸ್ಟ್ಲಿ ಆಭರಣ ತಗೊಂಡ್ರಿ ಅಂತ ಏನೋ ಒಂದು ಕಾಸ್ಟ್ಲಿ ವ್ಯವಹಾರ ಅವ್ರು ತಗೊಂಡ್ರು ಅಂತ ನಿಮ್ಗೋ, ನೀವು ತಗೊಂಡ್ರು ಅಂತ ಅವ್ರಿಗೋ ಇಬ್ಬರ ಮಧ್ಯದಲ್ಲಿ ಏನೋ ಒಂದು ಕ್ಲಾಶಸ್ ಆಗುತ್ತೆ. ದೃಷ್ಟಿ ತುಂಬ ಜಾಸ್ತಿ ಆಗುತ್ತೆ ನಿಮ್ಮ ಮೇಲೆ. ಅದರಿಂದ ತುಂಬ ಈರ್ಷೆ, ಹೊಟ್ಟೆ ಉರಿ ಇದೆಲ್ಲ ಜಾಸ್ತಿ ಆಗ್ಬಿಡುತ್ತೆ ನಿಮ್ಮ ಮೇಲೆ. ಅದರ ಪ್ರಭಾವ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಜೂನ್ ತಿಂಗಳಲ್ಲಿ ನೀವು ಅದನ್ನು ತುಂಬ ಜಾಸ್ತಿ ನೋಡ್ತೀರಾ. ಯಾಕೆ ಎಲ್ಲರೂ ನನ್ಕಂಡ್ರೆ ಹೊಟ್ಟೆ ಉರ್ಕೊಳ್ತಾರೆ, ಯಾಕೆ ಎಲ್ಲರೂ ನನ್ಕಂಡ್ರೆ ಹಿಂಗೆ ತೊಂದರೆ ಕೊಡಲಿಕ್ಕೆ ಬರ್ತಾರೆ, ನಾನು ಅಪರೂಪಕ್ಕೆ ಇದೆಲ್ಲೋ ಒಂದು ತಗೊಂಬಿಟ್ನಪ್ಪ, ಇದನ್ನು ತಗೊಳಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನನಗೆ ಗೊತ್ತಿದೆ, ಬಟ್ ಅವ್ರಿಗೆ ಇದು ಅರ್ಥ ಆಗ್ತಾ ಇಲ್ವಲ್ಲ, ಭಾಳ ನೊಂದ್ಕೊಳ್ತೀರಿ ನೀವು, ಆಯ್ತಲ್ವಾ? ಸೊ ಸ್ನೇಹಿತರ ವಿಚಾರದಲ್ಲಿ, ಬಾಳ ಸಂಗಾತಿ ವಿಚಾರದಲ್ಲಿ, ಬಿಸ್ನೆಸ್ ಪಾರ್ಟ್ನರ್ಸ್ ವಿಚಾರದಲ್ಲಿ, ಎಲ್ಲ ಸ್ವಲ್ಪ ಸಾಲಗಳ ವಿಚಾರದಲ್ಲಿ, ಸಪ್ತಮಾಧಿಪತಿಯಾಗಿ ಷಷ್ಠದಲ್ಲಿ ಶುಕ್ರ ಒಳ್ಳೆಯನಲ್ಲ. ಸೊ ಅದರಿಂದ ತುಂಬ ಒಂದಿಷ್ಟು ಇದಾಗತ್ತೆ, ಏನೋ ಸಮಸ್ಯೆಗಳಾಗಬಹುದು. ಇದು ಪರಿಹಾರವಾಗಬೇಕು ಅಂದರೆ ದುರ್ಗಾ ಅಷ್ಟೋತ್ತರ ಪ್ರತಿ ದಿವಸ ಓದಬೇಕು. ಮನೆ ಹತ್ರದಲ್ಲಿ ಅಮ್ಮನವರ ದೇವಸ್ಥಾನ ಇದ್ದರೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ತಾ ಇರಿ. ಇಲ್ಲ ಅಂತಂದ್ರೆ ಲಲಿತಾ ಸಹಸ್ರನಾಮ ಪ್ರತಿದಿನ ಮನೆಯಲ್ಲಿ ಓದ್ಕೋಬಹುದು ಅಥವಾ ಕೇಳಿಸ್ಕೊಳ್ಬಹುದು. ಇಲ್ಲ ನಾವು ವಿಶೇಷವಾಗಿ ಶುಕ್ರಾರಾಧನೆಯನ್ನು ಮಾಡ್ತೇವೆ, ಆ ದೃಷ್ಟಿ ಪರಿಹಾರಕ್ಕೆ ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡ್ತೇವೆ, ಏನು ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಅಂತ ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಈ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನ ಕುದೃಷ್ಟಿ ಪರಿಹಾರ ಹೋಮ ಹಾಗೂ ವಿಶೇಷ ಸುದರ್ಶನ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡದ ಬಗ್ಗೆ ಹೇಳ್ತೇನೆ. ಸಂಕಲ್ಪ ಸೇವೆ ಕೂಡ ಕೊಟ್ಕೋಬಹುದು. ಯಾವುದಾಗುತ್ತೋ ಅದು ಮಾಡ್ಕೊಳ್ಳಿ, ನಿಮ್ಮ ಕೈಲಾಗಿದ್ದನ್ನು ಮಾಡಿ, ತೊಂದರೆ ಇಲ್ಲ. ಮೂರನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಅತಿಯಾದ ಮಾನಸಿಕ ಒತ್ತಡ ನಿಮಗೆ ಸ್ವಲ್ಪ ಆರೋಗ್ಯ ಬಾಧೆಯನ್ನ ಕೊಡ್ತದೆ. ಸಾಮಾನ್ಯವಾಗಿ ಮೊದಲ ವಾರ ಅಂದ್ರೆ ಜೂನ್ ತಿಂಗಳ ಮೊದಲ ವಾರ 6ನೇ ತಾರೀಕು 7ನೇ ತಾರೀಕಿನ ತನಕ ಕುಜ ನೀಚ ಸ್ಥಿತಿಯಲ್ಲಿರೋದ್ರಿಂದ ನಿಮಗೆ ಆರೋಗ್ಯ ಚೆನ್ನಾಗಿರಲ್ಲ. ಸೊ ಅದು ಒಂದು ಸ್ವಲ್ಪ ಪ್ರಾಬ್ಲಮ್ಮೇ ಅದು. ಲೇಡೀಸ್ಗೂ ಪೀರಿಯಡ್ಸ್ ಪ್ರಾಬ್ಲಮ್ಮು ಅದು ಇದು ಎಲ್ಲ ಇರುತ್ತೆ, ಆಯಿತಾ? ಅದನ್ನು ಹೊರತು ಅಂದ್ರೆ ಅಥವಾ ಗಾಯ, ಬಿದ್ದು ಗಾಯ ಮಾಡ್ಕೊಳ್ಳೋದು, ರಕ್ತಸ್ರಾವ ಅಥವಾ low BP, blood pressure related ಎಲ್ಲ ಇರುತ್ತೆ. ಬಟ್ ಏನಾಗ್ಬಿಡುತ್ತೆ, 7th ನಂತರ, 7ನೇ ತಾರೀಕಿನ ನಂತರ, ಈಗ ಎರಡನೇ ವಾರ, ಜೂನ್ ತಿಂಗಳ ಎರಡನೇ ವಾರಕ್ಕೆ ಕುಜ ಮುಂದಿನ ಮನೆ ಅಂದರೆ ಸಿಂಹರಾಶಿಗೆ ಹೋಗ್ತಾನೆ. ಆದರೆ ಆಲ್ರೆಡಿ ಅಲ್ಲಿ ಕೇತು ಗ್ರಹ ಇದ್ದಾನೆ. ಕುಜವತ್ ಕೇತುಹು ಅಂತ ಹೇಳ್ತಾರೆ. ಕುಜ ಏನು ಕೇತು ಕುಜನಂತೆ ಪ್ರಭಾವವನ್ನು ಕೊಡ್ತಕ್ಕಂಥವನು, ಕುಜನ ಒಂದು ಜೆರಾಕ್ಸ್ ಕಾಪಿ ಇದ್ದಂಗೆ. ಸೊ ಆ ಎರಡು ಪಾಪಗ್ರಹಗಳು ಸೇರ್ಬಿಟ್ವು ಕುಜ ಕೇತು ಅಂತಂದಾಗ ಇಮ್ಮೆನ್ಸ್ ಆಫ್ ಪ್ರೆಷರ್ ಕ್ರಿಯೇಟ್ ಆಗಿಬಿಡುತ್ತೆ. ಪ್ರೆಷರ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ನಾರ್ಮಲಿ BP ಹೆಚ್ಚು ಕಡಿಮೆ ಆಗುತ್ತೆ, ಬ್ಲಡ್ ಪ್ರೆಷರ್ ಅಲ್ವಾ? ಸೊ ಡಾಕ್ಟರ್ ಹೇಳ್ತಾರೆ, ಯಾಕೆ ಎಕ್ಸೈಟ್ ಆಗ್ತಾ ಇದ್ದೀರಾ, ಯಾಕೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ಮನೇಲಿ ನಿಮ್ಮ ವೈಫೋ ಅಥವಾ ನಿಮ್ಮ ಹಸ್ಬೆಂಡೋ ಅಥವಾ ನಿಮ್ಮ ಅಪ್ಪ ಅಮ್ಮನೋ ಆ ಬ್ರದರ್ಸೋ ಕೇಳ್ತಾರೆ, ಸ್ನೇಹಿತರು, ಯಾಕಷ್ಟು ಎಕ್ಸೈಟ್ ಆಗ್ತಾ ಇದ್ದೀರಾ, ಆಯಿತು ಬಿಡಿ, ಓಕೆ, ನಾವೆಲ್ಲ ಸಮಾಧಾನ, ನಾವೆಲ್ಲ ಇದೀವಲ್ಲ, ನಾವು ನೋಡ್ಕೊಂತೀವಿ, ಓಕೆ, ಕೂಲ್ ಕೂಲ್ ಅಂತ ಹೇಳ್ತಿರ್ತಾರೆ. ಬಟ್ ಆ ಕೂಲ್ ಅನ್ನೋದು ನಿಮಗೆ ಬರ್ತಾ ಇರಲ್ಲ. ತುಂಬ ಪ್ರಯತ್ನ ಮಾಡ್ತೀರಾ, ಆಗ್ತಾ ಇರಲ್ಲ. ಏನೋ ಒಂದು ಸಮಸ್ಯೆ ಮಾಡ್ತಾರೆ, ಅದೇನಾಗ್ಬಿಡುತ್ತೆ ನಿಮಗೆ, ಯಾವುದೋ ಸಿಟ್ಟನ್ನ ಎತ್ಕೊಂಡೋಗಿ ಮತ್ತೆಲ್ಲೋ ಒಂದು ಕಡೆ ಹಾಕ್ಬಿಡ್ತೀರಾ, ಅದು ಇನ್ನೂ ಸಮಸ್ಯೆ ಆಗ್ಬಿಡುತ್ತೆ. ಸೊ ಅದು ಜಡೆ ಹೆಣದಂಗೆ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಆಗಿಬಿಡುತ್ತೆ. ಟೆನ್ಷನ್ಸ್ ಜಾಸ್ತಿ, ಮಾನಸಿಕ ಒತ್ತಡ ಜಾಸ್ತಿ, ಇದೆಲ್ಲ ಆಗುವ ಸಾಧ್ಯತೆ ಇರ್ತದೆ. ಈ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಪಂಚಮ ಶನಿ ಬೇರೆ ಇದೆ, ಗುರುಬಲ ಬೇರೆ ಇಲ್ಲ. ಸೊ ಅದರಿಂದ ನಿಮಗೆ ಶಾರೀರಿಕವಾಗಿ ಎಲ್ಲ ಶಕ್ತಿ ಇರ್ತದೆ ಕೆಲಸ ನಿರ್ವಹಣೆ ಮಾಡಲಿಕ್ಕೆ, ಬಟ್ ಮೆಂಟಲ್ ಇಮ್ಮೆನ್ಸ್ ಪ್ರೆಷರ್ ಎಷ್ಟು ತಗೊಂಡ್ಬಿಡ್ತೀರಾ ಅಂದರೆ ಏನೂ ಕೆಲಸ ಮಾಡೋಕ್ಕಾಗ್ತಾರಲ್ಲ ನಿಮಗೆ. ಮೊದಲಿನ ಆ ಒಂದು ಏನು ಔಟ್ಪುಟ್ ನೀವು ಕೊಡ್ತಿದ್ರಲ್ಲ, ಸೂಪರಾಗಿ ಔಟ್ಪುಟ್, ಅದನ್ನು ಕೊಡಲಿಕ್ಕೆ ಬಹಳ ಕಷ್ಟಪಡ್ತೀರಾ, ಅದು ಕೊಡೋಕ್ಕಾಗದೆ ಬಹಳ ಕಷ್ಟಪಡ್ತಾ ಇರ್ತೀರಾ. ಸೊ ಆದ್ದರಿಂದ ನೀವು ಒಂದು ಸ್ವಲ್ಪ ಕುಜನ ಆರಾಧನೆ ಮಾಡಿಕೊಂಡು, ಮೋಸ್ಟ್ ಇಂಪಾರ್ಟೆಂಟ್ ನೀವು ಮೆಡಿಟೇಷನ್ ಮಾಡಬೇಕು, ಬಹಳ ಇಂಪಾರ್ಟೆಂಟ್. ಪ್ರತಿದಿನ ಬೆಳಗ್ಗೆ ಒಂದು 15-20 ನಿಮಿಷ, ರಾತ್ರಿ ಮಿನಿಮಮ್ 45 ಮಿನಿಟ್ಸ್ ಮೆಡಿಟೇಷನ್ ಮಾಡ್ಬೇಕು. ಮಲ್ಕೊಳ್ಬೇಕಾದ್ರೆ ಬೇಕಾದ್ರೆ ಹಾಸಿಗೆ ಮೇಲೆ ಕೂತ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಯಾವ್ದಾದ್ರು ಮೆಡಿಟೇಷನ್ ಯೂಟ್ಯೂಬ್ ಮ್ಯೂಸಿಕ್ ಸಿಗುತ್ತೆ ಹಾಕ್ಕೊಂಡು ಪ್ರತಿ ದಿವಸ ಒಂದು 45 ಮಿನಿಟ್ಸ್ ತುಂಬ ರಿಲ್ಯಾಕ್ಸ್ ಆಗಬೇಕು. ನೀವು ಬಾಡಿಯಿಂದ ಎಲ್ಲ ನೆಗೆಟಿವ್ ಎನರ್ಜಿ ಹೋಗೋ ಥರ ತುಂಬ ಮೆಡಿಟೇಷನ್ ಮಾಡಬೇಕು. ಕಾಮ್ ಆ್ಯಂಡ್ ಕೂಲಾಗಿರ್ಬೇಕು. ನಾನು ಕೂತಲ್ಲೇ ಎಲ್ಲ ಭೂಕಂಪ ಆಗೆಲ್ಲ ಬಿದೋಯ್ತು ಅಂದ್ರೂ ಏನೂ ಆಗಿಲ್ಲ ಅನ್ನೋ ಥರದ ಮನಸ್ಥಿತಿ, ಅಷ್ಟು ಸಮಾಧಾನ ನೆಮ್ಮದಿಯನ್ನು ತಂದ್ಕೊಳ್ಳೇಬೇಕು. ಮೆಡಿಟೇಷನ್ ಅದ್ಭುತವಾದ ಪರಿಹಾರ ನಿಮಗೆ. ಅದ್ರ ಜೊತೆಯಲ್ಲಿ ಬೇಕಾದ್ರೆ ನಾವು ಷಡ್ದ್ರವ್ಯ ಮಹಾಸುದರ್ಶನ ಇತ್ಯಾದಿ ಮಾಡ್ತೇವಲ್ಲ, ಕುಜಶಾಂತಿ, ಕಾಲಭೈರವೇಶ್ವರ ಹೋಮ, ಈ ಒಂದು ಕರುಂಗಾಲಿ ಮಾಲೆ ಧಾರಣೆ, ಇದೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಈ ವಿಚಾರದಲ್ಲಿ. ಬೇಕಾದ್ರೆ ಸಂಕಲ್ಪ ಸೇವೆಗೂ ಕೊಟ್ಕೊಳ್ಬಹುದು, ಯಾವುದಾಗುತ್ತೋ ಅದು ಮಾಡ್ಕೊಳ್ಳಿ. ನಾಲ್ಕನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತಪ್ಪು ತಿಳುವಳಿಕೆ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ತಪ್ಪು ತಿಳುವಳಿಕೆ, ಈಗ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅದು ಫ್ರೆಂಡ್ಸ್ ಮಧ್ಯೆ ಆಗಿರಬಹುದು, ಬಿಸ್ನೆಸ್ ಪಾರ್ಟ್ನರ್ಸ್ ಮಧ್ಯೆ ಆಗಿರಬಹುದು, ಅಥವಾ ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಸೊ ಆದ್ದರಿಂದ ನಿಮ್ಮ ಸ್ನೇಹಿತರ ಹತ್ರ, ಬಾಳ ಸಂಗಾತಿ ಹತ್ರ, ಬಿಸ್ನೆಸ್ ಪಾರ್ಟ್ನರ್ಸ್ ಹತ್ರ ತುಂಬ ಓಪನ್ ಅಪ್ ಆಗಿರಿ, ಏನೂ ಮುಚ್ಚಿಡಕ್ಕೆ ಹೋಗ್ಬೇಡಿ. ಅವ್ರು ಏನಾಗಲಿ ಇರೋ ವಿಚಾರನ ಓಪನ್ ಆಗಿ ಹೇಳ್ಬಿಡ್ಬೇಕು ಸ್ಟಾರ್ಟಿಂಗಲ್ಲೇ. ಏನೋ ಒಂದು ದೊಡ್ಡ ಇಶ್ಯೂ ಆಗಿ ಮೂರನೇ ವ್ಯಕ್ತಿಯಿಂದ ಅವ್ರ ಬಾಯಿಗೆ, ಅವ್ರ ಕಿವಿಗೆ, ಮೂರನೇ ವ್ಯಕ್ತಿಯಿಂದ ಅವ್ರ ಕಿವಿಗೆ ವಿಚಾರ ಹೋಗಬಾರ್ದು, ನೀವೇ ಅದನ್ನು ಹೇಳ್ಬಿಡ್ಬೇಕು. ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡ್, ಇನ್ನೂ ಏನಾರು ಡೌಟ್ಸ್ ಇದೆಯಾ ಕೇಳ್ಕೊಂಬಿಡಿ, ಏನಾರು ಡೌಟ್ಸ್ ಇದೆಯಾ ಕೇಳ್ಕೊಂಬಿಡಿ ಅನ್ನೋ ಥರ ಒಂದು ಕ್ಲಾರಿಫಿಕೇಶನ್ ತೊಗೊಂಬಿಡ್ಬೇಕು ಅವ್ರ ಹತ್ರ. ಅದು ಭಾಳ ಇಂಪಾರ್ಟೆಂಟ್ ನಿಮಗೆ. ಇದರ ಜೊತೆಯಲ್ಲಿ ಇನ್ನೂ ಪ್ರಮುಖವಾಗಿ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಬಹಳಷ್ಟು ಗೊಂದಲಮಯ ವಾತಾವರಣ ಉಂಟಾಗ್ಬಿಡುತ್ತೆ. ಗೊಂದಲಮಯ ವಾತಾವರಣ ಈ ತಪ್ಪು ಗ್ರಹಿಕೆಯಿಂದ ಉಂಟಾಗತ್ತೆ. ಇದೇನಾಗುತ್ತೆ, ಚೈನ್ ಲಿಂಕ್ ಆಗ್ಬಿಟ್ಟು ನೀವು ಬೇರೆ ಯಾವುದೋ ಕಾರಣಕ್ಕೆ ಮಾಡಿದಂಥ ಯಾವುದೋ ಒಂದು ಕೆಲಸ, ಹೇಳಿದಂಥ ಯಾವುದೋ ಒಂದು ಮಾತು, ಆಡಿದಂಥ ಯಾವುದೋ ಒಂದು ಮಾತು, ನಡೆದುಕೊಂಡಂತಹ ಯಾವುದೋ ಒಂದು ವಿಧಾನ ಅವರಿಗೆ ತಪ್ಪು ಗ್ರಹಿಕೆಯಾಗಿ ಅವರು ಅದನ್ನು ಕಂಟಿನ್ಯೂ ಮಾಡ್ತಾರೆ. ನೀವು ಬಿಡಿಸಿ ಹೇಳ್ದೋದಾಗ ಏನಾಗುತ್ತೆ, ಅದು ಒಂದು ಅವ್ರೊಂದು ಮಾಡಿದ್ರು, ನೀವೊಂದು ಮಾಡಿದ್ರಿ, ಹಿಂಗೆ ಅದು ದೊಡ್ಡ ಗೋಪುರ ಆಗುತ್ತೆ, ಸಮಸ್ಯೆಗಳ ದೊಡ್ಡ ಗೋಪುರ ಆಗ್ಬಿಡುತ್ತೆ ವಿತಿನ್ ನೋ ಟೈಮ್. ಸೊ ಆದ್ದರಿಂದ ಅದನ್ನು ಬುಡದಲ್ಲೇ ಚೂಟು ಬಿಡ್ಬೇಕು, ಆ ಸಮಸ್ಯೆ ಆಗದಂಗೆ ಬುಡದಲ್ಲೇ ಅದನ್ನು ಪರಿಹಾರ ಮಾಡ್ಕೊಬಿಟ್ರೆ ತುಂಬ ಅನುಕೂಲ. ಇಲ್ಲ ಅಂತಂದರೆ ಅದು ಬೆಳೆದು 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 ದೊಡ್ಡ ಗೋಪುರ ಆಗ್ಬಿಡುತ್ತೆ, ಸಮಸ್ಯೆಗಳ ಗೋಪುರ ಆಗ್ಬಿಡುತ್ತೆ. ಅದಾಗಬಾರದು. ಅದ್ರಲ್ಲಿ ಬಹಳ ಇಂಪಾರ್ಟೆಂಟಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡೋರಿಗೆ ಬಹಳ ಇದು. ಆಮೇಲೆ ದುಡ್ಡಿನ ವಿಚಾರವಾಗಿ, ಒಂದು ಸ್ತ್ರೀ ವಿಚಾರವಾಗಿ, ಬಟ್ಟೆಗಳ ವಿಚಾರವಾಗಿ, ಬಂಗಾರದ ವಿಚಾರವಾಗಿ, ವಾಹನದ ವಿಚಾರವಾಗಿ, ಹೀಗೆ ಬಹಳಷ್ಟು ಈ ಪ್ರಧಾನವಾದ ವಿಚಾರವಾಗಿಯೂ ಸಹ ತಪ್ಪು ಗ್ರಹಿಕೆ ಬರುವಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ.
ದೃಷ್ಟಿ, ಶತ್ರುಗಳು ಇದರಿಂದನೇ ಜಾಸ್ತಿ ಆಗೋ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಕಂಟ್ರೋಲ್ ಮಾಡಲೇಬೇಕು ಇದನ್ನು, ಆಯ್ತಲ್ವಾ? ಪ್ರತಿದಿನ ನಿಮ್ಮ ಹಣೆಯಲ್ಲಿ ಕುಂಕುಮಾರ್ಚನೆ ಮಾಡಿದ ಕುಂಕುಮ ನಿಮ್ಮ ಹಣೆಯಲ್ಲಿದ್ದರೆ ತುಂಬ ಅನುಕೂಲ. ಸೊ ಹತ್ರದ ಮನೆ ಹತ್ರ ಎಲ್ಲರೂ ಅಮ್ಮನವ್ರ ದೇವಸ್ಥಾನ ಇದ್ದರೆ ಕುಂಕುಮಾರ್ಚನೆ ಮಾಡಿಸಿ ಹಣೆಯಲ್ಲಿ ಕುಂಕುಮ ಇಟ್ಕೊಂಡಿರಿ. ಇಲ್ಲ ನಾವು ವಿಶೇಷವಾಗಿ ನಿಮ್ಮ ಹೆಸರಲ್ಲಿ ಹೋಮ ಮಾಡಿ ಕುಂಕುಮಾರ್ಚನೆ ಮಾಡಿ ಕುಂಕುಮ ಕಳಿಸ್ಕೊಡ್ತೀವಿ, ಅದನ್ನು ಭಸ್ಮ ಅದನ್ನು ಹಣೆಗೆ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ವಿಶೇಷವಾದಂಥ ಷಡ್ದ್ರವ್ಯ ಸುದರ್ಶನ ಹೋಮ, ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ದ್ರವ್ಯ ತಗೊಂಡು ಸುದರ್ಶನ ಹೋಮವನ್ನು ಮಾಡ್ತಕ್ಕಂಥದ್ದು. 6 ವಿಧದ ನಿಮ್ಮ ಸಮಸ್ಯೆಗಳಿಗೆ 6 ವಿಧದ ವಿಶೇಷವಾದ ದ್ರವ್ಯಗಳಿಂದ ಹೋಮವನ್ನು ಮಾಡುವಂಥದ್ದು ಅದ್ಭುತವಾದ ಪರಿಹಾರ. ವಿಡಿಯೋ ಎಂಡಲ್ಲಿ ತಿಳಿಸ್ತೀನಿ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಐದನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಹೂಡಿಕೆಗಳ ವಿಚಾರವಾಗಿ ಒಂದು ಸ್ವಲ್ಪ ಗಮನಿಸಬೇಕಾದಂಥ ಸಮಯ ಇದು. ಈಗಲಿಂದಲೇ ಗಮನಿಸ್ಕೊಂಡು ಹೋಗ್ಬಿಡ್ಬೇಕು, ಜೂನಿಂದ ಸ್ಟಾರ್ಟ್ ಮಾಡಿಬಿಡ್ಬೇಕು. ಮೌತ್ ವಾಟರಿಂಗ್, ಡಿಲೀಷಿಯಸ್ ಅನ್ನೋ ಪದಗಳಿದ್ದಾವೆ. ಸೊ ಅಂದರೆ ಅಷ್ಟು ಅದ್ಭುತವಾಗಿ ಆಸೆ ಆಗ್ಬಿಡುತ್ತೆ, ಇಲ್ಲಿ ದುಡ್ಡು ಹಾಕಿದ್ರೆ ಅದ್ಭುತವಾಗಿ ದುಡ್ಡು ಮಾಡ್ಬೋದು ನೋಡಪ್ಪ ಅಂತ. ಸೊ ಆ ಥರದ್ದೆಲ್ಲ ಅವಕಾಶಗಳು ಹಲವಾರು ಬರುತ್ತೆ. ಅದು ಜೂನಿಂದ ಶುರುವಾಗ್ಬಿಡುತ್ತೆ ನಿಮಗೆ. ಸೊ ಬಲೆಯಲ್ಲಿ ಸುಳಿಯಲ್ಲಿ ಸಿಲುಕಿ ಹಾಕಿಕೊಂಡ್ರೆ ವಾಪಸ್ ಬರೋಕ್ಕಾಗೋದಿಲ್ಲ, ಅದರಿಂದ ಇದ್ದು ನಷ್ಟವೇ ಆಗ್ಬಿಡುತ್ತೆ. ಸೊ ಆದ್ದರಿಂದ ನಾನು ಬಹಳ ಅಂದರೆ ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತೇನೆ ಅಂದರೆ, ನೀವು ಮಾಡೋದನ್ನು ಇನ್ನೊಬ್ಬರು ಮಾಡಿರ್ಬೇಕಾದ್ರೆ ಅವರು ಪ್ರಾಫಿಟ್ ಸಿಗ್ಬೋದು ಅವರಿಗೆ, ಬಟ್ ನಿಮಗೆ ಸಿಗೋದಿಲ್ಲ. ನೋಡಿ ಇದು ಎಂಥ ವಿಚಾರ ಅಂಥೇಳಿ. ಯಾಕೆಂದರೆ ಅವರಿಗೆ ಬೇರೆ ಬೇರೆ ಕಾರಣ. ಈಗ ನೀವು ವೃಶ್ಚಿಕ ರಾಶಿಯವರಿಗೆ ಯಾವುದೋ ಒಂದು ಬಿಸ್ನೆಸ್ ಐಡಿಯಾ ಅಥವಾ ಏನೋ ಆಪರ್ಚುನಿಟಿ ಬರುತ್ತೆ, ನೀವು ಮಾಡಿದ್ರೆ ಲಾಸ್ ಆಗುತ್ತೆ. ವೃಷಭ ರಾಶಿಯವ್ರು ಮಾಡಿದ್ರೆ ಪ್ರಾಫಿಟ್ ಆಗ್ಬಿಡ್ಬಹುದು, ಗೊತ್ತಿಲ್ಲ ಅವ್ರ ವೈಯಕ್ತಿಕ ಜಾತಕ. ಸೊ ಏನಕ್ಕೆ ಇದು ಡಿಫರೆನ್ಸು ಅಂತಂದರೆ, ನಿಮಗೆ ಗುರುಬಲನೂ ಹೊಟ್ಟೋಯ್ತು, ಪಂಚಮ ಶನಿ ಬಂದ್ಬಿಡ್ತು, ಲಾಭಾಧಿಪತಿಯಾದಂತಹ ಬುಧಗ್ರಹ ಕರ್ಮಾಧಿಪತಿಯಾದ ರವಿಯೊಂದಿಗೆ ಅಷ್ಟಮದಲ್ಲಿ ಇರ್ತಾನೆ. ಮೊದಲು ಸಪ್ತಮ ಮೇಲೆ ಅಷ್ಟಮಕ್ಕೆ ಹೋಗ್ಬಿಡ್ತಾನೆ, ಆಮೇಲೆ ಬುಧಗ್ರಹ ಮುಂದೆ ಬರ್ತಾನೆ. ಎಲ್ಲಿಗೆ? ಅಷ್ಟಮಾಧಿಪತಿ ಬುಧಗ್ರಹ ಕರ್ಕಾಟಕ ರಾಶಿಗೆ 22ರ ನಂತರ ಬರ್ತಾನೆ. ಒಂದೊಂದಾಗಿ ಒಂದೊಂದಾಗಿ ಹೆಜ್ಜೆಯಿಂದ ಹೆಜ್ಜೆ ನೀಟಾಗಿ ಒಳಗೊಟ್ಟೋಗ್ತಾರೆ, ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ, ಆ ಇನ್ವೆಸ್ಟ್ಮೆಂಟ್ ಮಾಡಿಸ್ಬಿಡ್ತಾರೆ. ಸೊ ಇನ್ವೆಸ್ಟ್ಮೆಂಟ್ಸಲ್ಲಿ ತುಂಬ ರಿಸ್ಕ್ಗಳಿದ್ದಾವೆ. ಆ ರಿಸ್ಕಿ ಇನ್ವೆಸ್ಟ್ಮೆಂಟ್ಸ್ಗಳು ಏನೂ ಮಾಡೋಕ್ಕೆ ಹೋಗಬೇಡಿ, ಹಾಯಾಗಿರಲಿಕ್ಕೆ ಪ್ರಯತ್ನ ಮಾಡಿ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿ, ಏನೂ ಪ್ರಾಬ್ಲಮ್ ಇಲ್ಲ. ದೊಡ್ಡ ಹೂಡಿಕೆ ಮಾಡಬೇಕು, ದೊಡ್ಡದಾಗಿ ಏನೋ ಮಾಡಬೇಕಾ, ಕಡ್ಡಾಯವಾಗಿ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಮ ವೈಯಕ್ತಿಕ ಜಾತಕ ಏನು ಹೇಳುತ್ತೆ, ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಆ ಕಾರಕ ಗ್ರಹಗಳು ಉತ್ತಮವಾಗಿದೆಯಾ ಇಲ್ಲವಾ ಜಾತಕದಲ್ಲಿ, ಹಲವಾರು ವಿಚಾರಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವೈಯಕ್ತಿಕ ಜಾತಕ ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಿ. ಅಷ್ಟು ಅಲ್ಲದೆ ಜೂನು ಹಾಗೂ ಜೂನಿನ ನಂತರ ನಿಮ್ಮ ಇಡೀ ಜೀವನದಲ್ಲಿ ಏನು ಸಮಸ್ಯೆಗಳಾಗಬಾರ್ದು, ಇಡೀ ವರ್ಷ ಏನು ಸಮಸ್ಯೆ ಆಗಬಾರ್ದು, ನಂತರದ ದಿನಗಳು ಒಳ್ಳೇದಾಗಬೇಕು ಅನ್ನುವ ಕಾರಣಕ್ಕೆ ನಾವು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮಾಡ್ತಾ ಇರುವ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಮೇ 27ನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯ ದಿವಸ ಬಹಳ ವಿಶೇಷವಾದಂತಹ ದಿವಸ, ಪರ್ವಕಾಲ.
ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾಗಿ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಂತ ಒಂದು ವಿಶೇಷವಾದಂಥ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆನೂ ಒಂದೆರಡು ಸಲ ಮಾಡಿದಾಗ ಬಹಳಷ್ಟು ಜನ ಪಾಸಿಟಿವ್ ರಿಸಲ್ಟ್ಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಪರಿಹಾರ ಮಾಡಿದೆ ಗುರುಗಳೇ ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ ಚಕ್ಷುಷೋ ಹೇತೆ, ಮನಸ್ಸೋ ಹೇತೆ, ವಾಚೋ ಹೇತೆ, ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ನಮಗೆ ದೃಷ್ಟಿ ಆಗ್ಬಿಡುತ್ತೆ, ಕೆಲವ್ರ ಬಗ್ಗೆ ಮಾತಾಡಿ ಮಾತಾಡಿ ದೃಷ್ಟಿಯನ್ನು ಹಾಕ್ತಾರೆ, ಕೆಲವರು ಮಾಟ ಮಂತ್ರ ಮಾಡಿ ದೃಷ್ಟಿ ಹಾಕ್ತಾರೆ, ಕೆಲವರು ಮನಸ್ಸಲ್ಲೇ ಹೊಟ್ಟೆ ಉರ್ಕೊಂಡು ಉರ್ಕೊಂಡು ನಮ್ಮ ಮೇಲೆ ದೃಷ್ಟಿ ಮಾಡಾಕ್ತಾರೆ. ಸೊ ಅದಕ್ಕೆ ಅಂತ್ಯವೇ ಇಲ್ಲ. ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆಲ್ಲ ಔಷಧಿ ಇದೆ ಅಂತ. ಸೊ ವ್ಯಕ್ತಿಯನ್ನು ಹಿಡ್ಕೋಬೋದು, ವ್ಯಕ್ತಿಯ ಮನಸ್ಸನ್ನು ಹಿಡ್ಕೊಳಕ್ಕಾಗಲ್ಲ, ಅವನ ಯೋಚನೆಗಳನ್ನು ಹಿಡ್ಕೊಳಕ್ಕಾಗಲ್ಲ. ಸೊ ಅವಾಗ ಊರ ಮೇಲಿರೋ ಮುಳ್ಳ ನಾವು ತೆಗಿಯೋಕ್ಕಾಗಲ್ಲ, ನಮ್ಮ ಖಾಲಿ ಚಪ್ಪಲಿ ಹಾಕೊಂಡು ಓಡಾಡಬೇಕಾಗತ್ತೆ. ಸೊ ಅದರಿಂದ ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳೋಕೆ ಕುದೃಷ್ಟಿ ಪರಿಹಾರ ಮಂತ್ರ ಹೋಮ ಅಷ್ಟೇ ಅಲ್ಲ, ಷಡ್ದ್ರವ್ಯ ಮಹಾಸುದರ್ಶನ ಹೋಮ ಅಂತ ಒಂದು ಮಾಡ್ತಾ ಇದ್ದೇವೆ. ಅದರಲ್ಲಿ 6 ವಿಧದ ವಿಶೇಷವಾದ ವಿಭಿನ್ನವಾದಂತಹ ದ್ರವ್ಯಗಳನ್ನು ಬಳಸಿ ಸುದರ್ಶನ ಹೋಮವನ್ನು ಮಾಡ್ತೇವೆ. ಒಂದೊಂದು ದ್ರವ್ಯ ನಿಮ್ಮ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತದೆ. ಒಂದು ದ್ರವ್ಯ ನಿಮ್ಮ ಆರೋಗ್ಯ ಬಾಧೆ ಪರಿಹಾರ ಮಾಡಿದ್ರೆ, ಇನ್ನೊಂದು ದ್ರವ್ಯ ನಿಮ್ಮ ಆರ್ಥಿಕ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಮತ್ತೊಂದು ನಿಮ್ಮ ಮಾಟಮಂತ್ರ ದೃಷ್ಟಿದೋಷ ಪರಿಹಾರಗಳನ್ನು ಮಾಡುತ್ತೆ, ಮತ್ತೊಂದು ನಿಮ್ಮ ವ್ಯಾಪಾರ ವ್ಯವಹಾರಾದಿಗಳನ್ನು ಪರಿಹಾರ ಮಾಡಿ ಒಳ್ಳೆಯ ಧನಧಾನ್ಯ ಸಮೃದ್ಧಿ ಕೊಡುತ್ತೆ, ಇನ್ನೊಂದು ನಿಮ್ಮ ಉದ್ಯೋಗ ಬಾಧೆಗಳನ್ನು ಪರಿಹಾರ ಮಾಡುತ್ತೆ. ಹೀಗೆ ಒಂದೊಂದು ದ್ರವ್ಯ ಒಂದೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡುವ ಅದ್ಭುತವಾದ ಮಹಾ ಷಡ್ದ್ರವ್ಯ ಮಹಾ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮಂಗಳವಾರ ಅಮಾವಾಸ್ಯೆ ಬಂದಿದೆ, ಆದ್ದರಿಂದ ಕಾಲಭೈರವೇಶ್ವರನ ಆರಾಧನೆ ಅದ್ಭುತವಾದ್ದು. ಆರೋಗ್ಯ ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಎಲ್ಲ ನಿಮ್ಮ ಪಾದಗಳನ್ನು ಪರಿಹಾರ ಮಾಡೋದು. ಅಘೋರಿಗಳು ಸಹ ಕಾಲಭೈರವೇಶ್ವರನ ಆರಾಧನೆಯನ್ನ ನಿತ್ಯ ನೂತನವಾಗಿ ಮಾಡ್ತಾರೆ. ಎಷ್ಟೋ ಜನಕ್ಕೆ ಮನೆ ದೇವರೇ ಕಾಲಭೈರವೇಶ್ವರ, ಬಹಳ ಪವರ್ಫುಲ್ ಆಗಿರತಕ್ಕಂಥವನು. ಸೊ ಮಂಗಳವಾರ ಅಮಾವಾಸ್ಯೆ ನಾವು ಮಹಾ ಕಾಲಭೈರವೇಶ್ವರ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಇನ್ನು ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು, ಈ ಗಂಡ ಹೆಂಡತಿ ಜಗಳೆಲ್ಲ ಪರಿಹಾರವಾಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸೊ ಗುರು ಶಾಂತಿ, ಗುರುಬಲ ಇಲ್ಲದವರಿಗೆ ಗುರುಬಲ ಸಿಗಬೇಕು, ಗುರುಬಲ ಇರೋವರಿಗೆ ಆ ಗುರುಬಲ ಚೆನ್ನಾಗಿ ಕೆಲಸ ಮಾಡಬೇಕು. ಗುರು ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾರ್ಧ ಏನೋ ಸಾಡೆ ಸಾತಿ ಸಮಸ್ಯೆ ಅಥವಾ ಯಾವುದೇ ರೀತಿ ಶನಿ ಸಮಸ್ಯೆ ಇರಲಿ, ಶನಿ ಮಹಾದಶೆ, ಭುಕ್ತಿ, ಎಲ್ಲೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಿ ಶನೇಶ್ವರ ಗ್ರಹಾನುಗ್ರಹವಾಗಬೇಕು. ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ, ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಒಂದು ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಒಂದು ಒರಿಜಿನಲ್ ಕರುಂಗಾಲಿ ಮಾಲೆ ನಾನು ಏನು ಧಾರಣೆ ಮಾಡ್ಕೊಂಡಿದ್ದೇನೆ, ಸ್ಕ್ರೀನ್ ಮೇಲೆ ನಿಮಗೆ ಏನು ಕಾಣ್ತಾ ಇದೆ, ಈ ಕರುಂಗಾಲಿ ಮಾಲೆಯನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳಿಗೂ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಒಂದು ಸಂಕಲ್ಪ ಸೇವೆಗೆ ಒಂದು ಕರುಂಗಾಲಿ ಮಾಲೆ. ಈ ಹಿಂದೆಯೂ ಕೊಟ್ಟಿದ್ದೇವೆ ಕರುಂಗಾಲಿ ಮಾಲೆಯನ್ನ, ಬಹಳಷ್ಟು ಪಾಸಿಟಿವ್ ಏನು ರಿಪೋರ್ಟ್ಸ್ ಬಂತು. ಭಾಳಷ್ಟು ಜನ ನಮಗೆ ಹೇಳಿದ್ರು ಇನ್ನೂ ಬೇಕು ಅಂತ. ಆದರೆ ನಮ್ಮ ಹತ್ರ ಸ್ಟಾಕ್ ಇಲ್ಲ, ಅದು ತುಂಬ ಲಿಮಿಟ್. ಯಾಕಂದರೆ ಒರಿಜಿನಲ್ ಕರುಂಗಾಲಿ ಬೀಡ್ಸ್ ಅದನ್ನು ಸಿದ್ಧಪಡಿಸಿ, ಪ್ರೊಕ್ಯೂರ್ ಮಾಡಿ, ಮಾಲೆಗಳು ಮಾಡಿಸಿ, ನಾವು ಸಿದ್ಧಪಡಿಸಿ ಇಟ್ಟುಕೊಂಡು ನಾವು ನಿಮಗೆ ಕೊಡಬೇಕಾಗ್ತದೆ. ಇಲ್ಲ ಅಂದರೆ ಬಹಳ ಕಷ್ಟ. ಆಮೇಲೆ ಮಾರ್ಕೆಟಲ್ಲಿ ಬಹಳಷ್ಟು ಡೂಪ್ಲಿಕೇಟ್ ಓಡಾಡ್ತಾ ಇದೆ. ಒರಿಜಿನಲ್ ಕರುಂಗಾಲಿ ಬೇಕು ಅಂದರೆ ಇದನ್ನು ಪ್ರೊಕ್ಯೂರ್ ಮಾಡೋದೇ ಬಹಳ ಕಷ್ಟವಾಗಿದೆ. ಸೊ ಅದರಿಂದ ಈಗೂ ಖಾಲಿ ಆಗೋಯ್ತು ಅಂದರೆ ಮತ್ತೆ ಯಾವಾಗ ಕೊಡ್ತೀವಿ ಗೊತ್ತಿಲ್ಲ ನನಗೆ. ಯಾಕಂದರೆ ಮತ್ತೆ ಒರಿಜಿನಲ್ ಪ್ರೊಕ್ಯೂರ್ ಮಾಡೋಕ್ಕೆ ಇನ್ನೆಷ್ಟು ತಿಂಗಳುಗಳು ಬೇಕು ಸಹ ಗೊತ್ತಿಲ್ಲ ನಮಗೆ. ಆದ್ದರಿಂದ ಮತ್ತೆ ಪುನಃ ಬಹಳ ಕಷ್ಟಪಟ್ಟು ಈ ಬಾರಿ ಮತ್ತೆ ಪುನಃ ಕರುಂಗಾಲಿ ಮಾಲೆಗನ್ನೇ ಕೊಡ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾನು ಅಮಾವಾಸ್ಯೆ ಮಂಗಳವಾರ ಬೆಳಗ್ಗೆ ಲೈವಲ್ಲೇ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನೀವು ಕೇಳಿಸ್ಕೊಳ್ಬಹುದು. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಬಹುದು, ನೋಡಬಹುದು. ಹಾಗೂ ಎಲ್ಲ ಹೋಮಗಳನ್ನು ಸಹ ನೀವು ಲೈವಲ್ಲಿ ನೋಡಬಹುದು. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಹಾಗೂ ಈ ಒರಿಜಿನಲ್ ಕರುಂಗಾಲಿ ಮಾಲೆ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಬುಧವಾರದಿಂದ ಆಚೆ ಕಳಿಸ್ಕೊಟ್ಬಿಡ್ತೇವೆ ಇಲ್ಲಿಂದ. ಸೊ ಎಷ್ಟೆಲ್ಲ ಸುಲಭ ಮಾಡಿಕೊಡ್ತಾ ಇದ್ದೇವೆ ನಿಮಗೆ ಈ ವಿಚಾರವನ್ನು. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿಕೊಂಡ್ರೆ ಸಾಕು, ನಿಮ್ಮ ವಿವರಗಳನ್ನು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಎಲ್ಲ ನೋಡಿರ್ತಾರೆ, ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಪೇಜನ್ನು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.